ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರ ಹೇಳುವ ಕಾರಣದಿಂದ ಮನುಷ್ಯನ ದೇಹದ ಸೆಲ್ಗಳಲ್ಲಿ ಯಾವ ರೀತಿಯಾಗಿ ಪರಿವರ್ತನೆ ಆಗುತ್ತೆ, ಚರ್ಮ, ಮಾಂಸ, ಮೂಳೆ, ಮಜ್ಜ ಈ ಒಂದು ವಿಧಾನದಲ್ಲಿ ಪ್ರತಿಯೊಂದು ಕೂಡ ಸೆಲ್ಗಳೇ ಆಗಿದ್ದಾವೆ. ಅವುಗಳ ರೂಪ ಘನ ರೂಪದಲ್ಲಿ, ಅನಿಲ ರೂಪದಲ್ಲಿ ಮತ್ತು ದ್ರವ ರೂಪದಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಪ್ರತಿಯೊಂದು ಸೆಲ್ಗಳೇ ಆಗಿದ್ದಾವೆ. ಯಾವಾಗ ಭಕ್ತರು ಅಥವಾ ಮಂತ್ರವನ್ನು ಹೇಳ್ತಕ್ಕಂಥವರು ಮಂತ್ರವನ್ನು ಹೇಳ್ತಾರೆ, ಆ ಸಂದರ್ಭದಲ್ಲಿ ಈ ಸೆಲ್ಗಳ ಮೇಲೆ ಯಾವ ರೀತಿ ಪ್ರಭಾವ ಆಗುತ್ತೆ, ಆ ಸೆಲ್ಗಳಿಗೆ ಇರ್ತಕ್ಕಂಥ ರೂಪುರೇಖೆ ಏನು, ಲಕ್ಷಣ ಏನು, ಮುಂದೆ ಏನಾಗುತ್ತೆ ಮಂತ್ರಗಳನ್ನು ಹೇಳುವ ಕಾರಣ ಅನ್ನೋದನ್ನು ಸೆಲ್ಗಳ ಮೇಲೆ ಆಗ್ತಕ್ಕಂಥ ಪ್ರಭಾವದ ಬಗ್ಗೆ ಇಲ್ಲಿ ತಿಳಿಯೋಣ. ಮನುಷ್ಯ ಜೀವನದ ಆಧಾರಕ್ಕೆ ಈ ಒಂದು ಕೈಗನ್ನಡಿ ಎಂಬತಕ್ಕಂಥದ್ದೇನಿದೆ ಅದು ಮಾತು ಮತ್ತು ಸ್ವರ. ಅದನ್ನು ಮಂತ್ರ, ಶಕ್ತಿಯುತವಾಗಿರ್ತಕ್ಕಂತಹ ಪದಗಳು, ಶಕ್ತಿಯುತವಾಗಿರ್ತಕ್ಕಂತಹ ಪರಿಣಾಮಗಳನ್ನು ಹೊಂದಿರತಕ್ಕಂತಹ ಮಂತ್ರಗಳು ಏನಿದ್ದಾವೆ ಅದನ್ನು ಹೇಳೋದ್ರಿಂದ ಮನುಷ್ಯ ದೇಹದ ಸೆಲ್ಗಳ ಮೇಲೆ, ಜೀವನದ ಮೇಲೆ ಯಾವ ರೀತಿಯಾದಂಥ ಒಂದು ಪರಿಣಾಮ ಮತ್ತು ಪ್ರಭಾವ ಇರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ಕೂಡ ವೀಕ್ಷಿಸ್ಬೋದು. ಹಾಗೆ ಚಾನಲ್ನಲ್ಲಿ ಮೂರುವರೆ ಸಾವಿರಕ್ಕೂ ಹೆಚ್ಚು ಮಿಗಿಲಾಗಿ ವಿಡಿಯೋಸ್ ಲಭ್ಯ ಇದೆ. ಆ ವಿಡಿಯೋಸ್ಗಳನ್ನು ಕೂಡ ವೀಕ್ಷಿಸಿ, ಜ್ಞಾನವರ್ಧಕ ವಿಡಿಯೋಗಳು ಆಗಿದ್ದಾವೆ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಆಗಿರಬಹುದು. ಹಾಗೆ ಅಂಗಸಾಮುದ್ರಿಕ, ಹಸ್ತಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವಿಷಯಗಳು, ಅಗೋಚರ ವಿಷಯಗಳು, ರಹಸ್ಯಮಯ ವಿಷಯಗಳು, ಮಾಯಾ ವಿಷಯಗಳು ಅಥವಾ ಅದರಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಾಮಾಚಾರ, ತಾಂತ್ರಿಕ ಸಮಸ್ಯೆ ಆದಿಗಳನ್ನು ಮಾಡಿದರೆ ಅಂತಹ ಸಮಸ್ಯೆಗಳು ತಮಗೆ ಇದ್ದರೆ, ದೇಹದಲ್ಲಿ ಆತ್ಮಗಳ ಸಮಸ್ಯೆ, ಮನೆಯಲ್ಲಿ, ವ್ಯವಹಾರದಲ್ಲಿ, ಜೀವನದಲ್ಲಿ ಆತ್ಮದ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಸಂಕಲ್ಪ ಮಾಡಿ ಮನೆಯಲ್ಲಿ ಹಾಕ್ತಕ್ಕಂಥದ್ದು ಮತ್ತು ಈ ವಾಹನಗಳಿಗೆ ಮನೆಯ ಆವರಣಗಳಲ್ಲಿ ಕೂಡ ಹಾಕ್ಕೊಳ್ತಕ್ಕಂಥದ್ದು. ಹಾಗೆ ದೇಹದಲ್ಲಿ ಸಮಸ್ಯೆ ಇದ್ದರೆ ದೇಹಕ್ಕೆ ಸ್ಮೆಲ್ ತಗೊಳ್ಳೋದು, ದೇಹಕ್ಕೆ ಇಟ್ಕೊಳ್ಳೋದು, ಸ್ಮೆಲ್ ತಗೊಳ್ಳೋದು, ಮನೆ ಕೈ ಮೈ ಕೈಗೆಲ್ಲ ಹರಡ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಅನ್ಯ ಸದಸ್ಯರು ಯಾರಿರ್ತಾರೆ ಅವ್ರಿಗೂ ಕೂಡ ಈ ಒಂದು ವಾತಾವರಣ, ಸಕಾರಾತ್ಮಕ ವಾತಾವರಣ ಇರಬೇಕು. ಏಕೆಂದರೆ ಅವರಲ್ಲಿ ಇರ್ತಕ್ಕಂಥ ನೆಗೆಟಿವಿಟಿ ನಿಮಗೆ ಪಾಸ್ ಆದರೆ ಅದು ನಿಮ್ಮಲ್ಲಿ ಕೂಡ ಕ್ಯೂರ್ ಆಗಲಿಕ್ಕೆ ತಡ ಆಗುತ್ತೆ.
ಅದರ ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಆ ಆಯಿಲನ್ನು ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ನಿವಾರಣೆ ಆಗ್ತವೆ, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಮದ್ದು ಹಾಕಿದರೆ ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ, ಆಸಕ್ತರು ತರಿಸ್ಕೊಂಡು ಪ್ರಯೋಜನ ಪಡೆಯಬಹುದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರು ಎರಡು ರೀತಿಯಾಗಿ ಆಯಿಲನ್ನು ಬಳಸಿ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ದೋಷಗಳು ಏನಾದ್ರು ಇದ್ದು ದೋಷಗಳ ಕಾರಣದಿಂದ ಸಮಸ್ಯೆ ಆಗ್ತಾ ಇದ್ರೆ ಅದನ್ನು ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಆ ಪರಿಶೀಲನೆ ಮಾಡ್ಕೊಂಡು ಏನು ದೋಷ ಇರುತ್ತೆ ಆ ದೋಷಕ್ಕೆ ಪರಿಹಾರ ಕೂಡ ನೀವು ಮಾಡ್ಕೊಳ್ಳಿ. ಸಂಪೂರ್ಣ ಆತ್ಮಗಳ ಸಮಸ್ಯೆಯಿಂದ ಈ ಒಂದು ಜೀವನದ ಉದ್ದೇಶದ ಈ ಯಶಸ್ಸೇನಿದೆ ಆ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ, ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಪೂರ್ಣ ದೇಹ ಐದು ತತ್ವಗಳಿಂದ ನಿರ್ಮಾಣವಾಗಿದೆ. ತತ್ವಗಳೆಲ್ಲವೂ ಕೂಡ ಸೆಲ್ಗಳ ರೂಪದಲ್ಲಿ ನಾವು ಕಾಣ್ತೇವೆ. ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ. ಈ ಎಲ್ಲ ತತ್ವಗಳನ್ನು ಕೂಡ ಸೆಲ್ ರೂಪದಲ್ಲೇ ನಾವು ಕಾಣ್ತೇವೆ. ಆ ಸೆಲ್ ರೂಪದಲ್ಲಿ ಅವುಗಳ ಸ್ಥಿತಿ ಮತ್ತು ಲಕ್ಷಣ ಬೇರೆ ಬೇರೆ ರೀತಿಯಾಗಿರುತ್ತೆ. ಹೀಗಿದ್ದಾಗ ಯಾರು ಮಂತ್ರ ಜಪವನ್ನು ಮಾಡ್ತಾರೆ ಅದರಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅದು ಸೂಕ್ಷ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗಮನಿಸುವುದಾದರೆ ಸೆಲ್ಗಳಿಗೆ ಅವುಗಳದೇ ಆದಂಥ ಆಕಾರ ಇದೆ, ರೂಪ ಇದೆ. ಆ ಕಾರಣದಿಂದ ಮನುಷ್ಯ ಆಗ್ತಾರೆ, ಪ್ರಾಣಿ ಆಗ್ತಾರೆ, ಪಕ್ಷಿ ಆಗ್ತಾರೆ, ಮರ ಗಿಡ ಅನ್ಯ ಒಂದು ಜೀವಿ ಜೀವಿಸುವ ಸ್ಥಿತಿಯಲ್ಲಿ ಹುಟ್ಟತಕ್ಕಂಥದ್ದು ಇರುತ್ತೆ. ಅದನ್ನು ನಾವು ಪರಿಸರದಲ್ಲಿ ನೋಡ್ತೇವೆ, ಪ್ರಕೃತಿಯಲ್ಲಿ ಕೂಡ ನೋಡ್ತೇವೆ. ಹೀಗಿದ್ದಾಗ ಮನುಷ್ಯ ದೇಹದ ಸೆಲ್ಗಳ ಲಕ್ಷಣ, ಅವುಗಳ ಜ್ಞಾನದ ಕ್ಷಮತೆ, ಅವುಗಳ ಒಂದು ಆಕಾರ, ರೂಪ ಮತ್ತು ಅವುಗಳ ಪ್ರಾಬಲ್ಯ ಎಂಬತಕ್ಕಂಥದ್ದು ಭಿನ್ನ ರೀತಿಯಾಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಸರಳವಾಗಿ ಪ್ರತಿದಿನ ನೀವು ಮಾತನಾಡ್ತಕ್ಕಂಥ ಮಾತುಗಳ ಅನುಸಾರವಾಗಿ ಈ ದೇಹದ ಪಾಲನೆ, ಪೋಷಣೆ, ರಕ್ಷಣೆ ಮತ್ತು ಜೀವನ ಕ್ರಮವನ್ನು ನಡೆಸ್ತಕ್ಕಂತಹ ಶಕ್ತಿಶಾಲಿ ಸೆಲ್ಗಳ ಜ್ಞಾನ ಆಗಿದೆ. ಜೀವನದಲ್ಲಿ ಪ್ರತಿನಿತ್ಯ ಏನು ಮಾತನಾಡ್ತಕ್ಕಂಥದ್ದು, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಆ ವಿಷಯಗಳನುಸಾರವಾಗಿ ಈ ದೇಹ ಚಲಿತಗೊಳಿಸ್ತಕ್ಕಂಥ ಶಕ್ತಿ ಇದೆ. ಅದರಲ್ಲಿ ವಿಶೇಷವಾದಂತಹ ಮಂತ್ರಶಕ್ತಿ. ಯಾವಾಗ ಆ ಮಂತ್ರಶಕ್ತಿ ಮನೆಗೆ ಸೀಮಿತವಾಗಿಲ್ಲ, ಮನುಷ್ಯರ ಜೊತೆಗೆ ಮಾತುಕತೆಗೆ ಸೀಮಿತವಾಗಿಲ್ಲ, ಕೇವಲ ಕಾರ್ಯಗಳನ್ನು ಮಾಡುವುದಕ್ಕೆ ಸೀಮಿತವಾಗಿಲ್ಲ, ಕೇವಲ ಭೂಮಂಡಲಕ್ಕೆ ಸೀಮಿತವಾಗಿಲ್ಲ ಮತ್ತು ಭೂಮಂಡಲದಲ್ಲಿ ಇರ್ತಕ್ಕಂತಹ ಅನ್ಯ ಕಾರ್ಯವೈಖರಿಗಳಿಗೆ ಸಂಬಂಧಪಟ್ಟಂತೆ ಸೀಮಿತವಾಗಿಲ್ಲ. ಬದಲಿಗೆ ಈ ಮಂತ್ರಶಕ್ತಿ ಎಂಬತಕ್ಕಂಥದ್ದು ದೇಹವನ್ನು ಮೀರಿ, ಬುದ್ಧಿಯನ್ನು ಮೀರಿ, ಜೀವನವನ್ನು ಮೀರಿ, ಪೃಥ್ವಿ ಧರೆಯನ್ನು ಮೀರಿ, ಧರೆಯಲ್ಲಿ ಉಂಟಾಗ್ತಕ್ಕಂಥ ಕಾರ್ಯಗಳನ್ನು ಮೀರಿ ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಿದ್ದು, ಸೂಕ್ಷ್ಮಲಕ್ಷ ಸೂಕ್ಷ್ಮಲೋಕದ ಕಾರ್ಯಗಳಿಗೆ ಸಂಬಂಧಪಟ್ಟಿದ್ದು, ಸೂಕ್ಷ್ಮಲೋಕದ ಆಚರಣೆಗೆ ಸಂಬಂಧಪಟ್ಟಿದ್ದು, ಸೂಕ್ಷ್ಮಲೋಕದಲ್ಲಿ ನಡೀತಕ್ಕಂಥ ಘಟನಾವಳಿಗಳ ಜೊತೆಗೆ ಸಂಪರ್ಕವನ್ನು ಹೊಂದತಕ್ಕಂಥ ಶಕ್ತಿಯನ್ನು ಹೊಂದಿದ್ದು, ಅದು ದೈವಿಕ ಶಕ್ತಿ, ಗುರುವಿನ ಶಕ್ತಿ, ಸಕಾರಾತ್ಮಕ ಶಕ್ತಿ ಆಗಿದೆ. ಈ ಒಂದು ಸಂದರ್ಭದಲ್ಲಿ ದೇಹದಲ್ಲಿನ ಸೆಲ್ಗಳು ದಿನದಲ್ಲಿ ನಾನು ತಿಂಡಿಯನ್ನು ತಿನ್ನಬೇಕು ಅಂದರೆ ಆ ಈ ಜೀವ ಭೂಮಿ ಮೇಲಿದೆ, ಈ ಭೂಮಿ ಮೇಲೆ ಇರ್ತಕ್ಕಂಥ ಜೀವಕ್ಕೆ ಈಗ ಆಹಾರ ಬೇಕು, ಆಹಾರ ಸೇವನೆಗೆ ಇದು ಸಕ್ಷಮವಾಗಿದೆ. ಆ ಕಾರಣದಿಂದ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಆ ಜೀವವನ್ನು ಒಳಗಾಗಿಸ್ತಾರೆ. ಅಂದರೆ ತಿಂಡಿಯನ್ನು ತಿಂತಾನೆ ಮನುಷ್ಯ. ಅಂದರೆ ಏನು ಮಾತುಗಳನ್ನು ಆಡ್ದು ಆ ಸಂಕಲ್ಪವನ್ನು ತಗೊಂಡು ಸೆಲ್ಗಳು ಅವುಗಳಲ್ಲಿ ಇರ್ತಕ್ಕಂತಹ ಆ ಒಂದು ಜ್ಞಾನಶಕ್ತಿಯ ಕಾರಣದಿಂದ ಆ ಒಂದು ಪ್ರಾಬಲ್ಯತೆಯ ಕಾರಣದಿಂದ ಜೀವಕ್ಕೆ ಆಹಾರ ಯಾವಾಗ ಬೇಕು ಅಂತ, ಓ ಇದು ಆಹಾರ ತಿನ್ನಲು ಬಯಸುತ್ತೆ ಅಂತ ಆಹಾರ ಸೇವನೆ ಆಯಿತು. ಕೆಲಸ ಮಾಡಬೇಕು, ಕೆಲಸಗಳನ್ನು ಮಾಡಬೇಕಂತೆ ಆ ಒಂದು ಕಾರ್ಯಗಳಾಯಿತು. ಹಾಗೆ ವಿಹಾರ, ಪ್ರವಾಸ ಮಾಡಬೇಕು. ಇದೇ ರೀತಿಯಾಗಿ ಪ್ರತಿಯೊಂದು ಮನುಷ್ಯನ ಕಾರ್ಯಗಳನ್ನು ನೀವು ಗಮನಿಸಿ. ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಏನು ನೀವು ವಿಷಯಗಳನ್ನು ಹೇಳಿದ್ರಿ, ಈಗ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಮಾತಾಡಿಸ್ಬೋದು, ಗಂಡನ ಮಾತಾಡಿಸ್ಬೋದು, ಹೆಂಡ್ತಿನ ಮಾತಾಡಿಸ್ಬೋದು, ತಂದೆ ತಾಯಿನ, ಬಂಧು ಬಳಗ, ಸ್ನೇಹಿತರನ್ನ ಹೀಗೆ ನೀವು ಮಾತಾಡಿಸ್ಬೋದು. ಅವರ ಜೊತೆಗೆ ಒಂದು ಒಡನಾಟ ಕಾರ್ಯಗಳು ಈಗ ದಿನನಿತ್ಯ ಏನು ನಡೀತಾವೆ, ಎಲ್ಲ ಮನುಷ್ಯರ ಜೊತೆಗೆ ನಡೀತಾವೆ, ಅದೆಲ್ಲ ಕೂಡ ಕಾರ್ಯಗಳಾಗ್ತಕ್ಕಂಥದ್ದು ನೀವು ಆಡುವ ಮಾತಿನ ಕಾರಣದಿಂದ ಸೆಲ್ಗಳು ಸ್ವೀಕರಿಸ್ತಾವೆ. ಈ ಐದು ತತ್ವದ ಈ ಸೆಲ್ಗಳಲ್ಲಿ ರಚನೆ ಆಗಿರ್ತಕ್ಕಂಥದ್ದು ಜೀವಕ್ಕೆ ಸಹಕಾರಿಯಾಗುತ್ತೆ. ಆಗ ಜೀವದ ಇಚ್ಛೆಗಳು, ಆಸೆಗಳನ್ನು ಪೂರೈಸುತ್ತವೆ. ಯಾವುವು ಈ ತತ್ವಗಳು ಏನು ಇದ್ದಾವೆ ದೇಹದಲ್ಲಿ, ಐದು ತತ್ವಗಳೇನಿದ್ದಾವೆ, ಈ ಐದು ತತ್ವಗಳಲ್ಲಿನ ಸೆಲ್ಗಳು ನೀವು ಆಡಿದ ಮ ಜೀವ ಆಡಿದ ಮಾತನ್ನು ಸ್ವೀಕರಿಸ್ತಾವೆ. ಆಗ ಆ ಸ್ವೆಲ್ ಆ ಸೆಲ್ಗಳ ಈ ಜ್ಞಾನ ಮತ್ತು ಶಕ್ತಿ ಅನುಸಾರವಾಗಿ ಜೀವ ತನ್ನ ಕಾರ್ಯವೈಖರಿಯನ್ನು ಮಾಡುತ್ತೆ. ಈಗ ನೀವು ಹೇಳ್ತಕ್ಕಂಥದ್ದೇನು ಮಂತ್ರಶಕ್ತಿ. ಈ ಮಂತ್ರ ಎಂಬತಕ್ಕಂಥದ್ದೇನಿದೆ ಅದು ಕೇವಲ ಭೂಮಂಡಲಕ್ಕೆ ಸೀಮಿತವಾಗಿಲ್ಲ. ಈಗಾಗಲೇ ವಿರ ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ. ಇದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿದೆ. ಅಂದರೆ ಮಂತ್ರಶಕ್ತಿ ವ್ಯಾಪ್ತಿ ದೂರದವರೆಗೂ ಇದೆ, ಅಂದರೆ ಸೂಕ್ಷ್ಮ ಲೋಕದವರೆಗೂ ಇದೆ ಇದೆ ದೈವಿಕ ಒಂದು ಸಂಪರ್ಕದವರೆಗೂ ಇದೆ, ದೈವ ದೈವದ ಅನುಗ್ರಹ ಕೃಪೆಯವರೆಗೂ ಕೂಡ ಇದೆ, ದೈವದ ಜೊತೆಗಿನ ಒಡನಾಟದವರೆಗೂ ಕೂಡ ಈ ಮಂತ್ರಶಕ್ತಿ ಎಂಬತಕ್ಕಂಥದ್ದಿದೆ. ಹಾಗಿದ ಮೇಲೆ ಸೆಲ್ಗಳಲ್ಲಿ ಆಹಾರ ಸೇವನೆ ಮಾಡಬೇಕು, ನೀರನ್ನು ನಾನು ಕುಡಿಬೇಕು, ಜ್ಯೂಸನ್ನು ನಾನು ಕುಡಿಬೇಕು ಅಂದರೆ ಅದು ಹೇಗೆ ಪೂರ್ತಿಯಾಗುತ್ತೋ ಹಾಗೆ ನೀವು ಮಂತ್ರವನ್ನು ಹೇಳುವ ಕಾರಣದಿಂದ ಆ ದೈವಶಕ್ತಿಯ ಜೊತೆಗಿನ ಸಂಪರ್ಕ, ಒಡನಾಟ, ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂಥ ಆ ಜ್ಞಾನ, ಆ ವಿಚಾರ ಕಾರ್ಯವನ್ನು ಕೂಡ ಮಾಡಲು ನಿಮ್ಮ ಸೆಲ್ಗಳು ನಿಮ್ಮ ಜೀವದ ವಿಚಾರಕ್ಕೆ ಅನುಗುಣವಾಗಿ ಪರಿವರ್ತಿತವಾಗುತ್ತವೆ. ಗಮನಿಸಿ, ಯಾರು ಮಂತ್ರಗಳನ್ನು ಹೇಳ್ತೀರಾ, ಕೇವಲ ನೀವು ಮಂತ್ರಗಳನ್ನು ಹೇಳಿ ಸೂಕ್ಷ್ಮಲೋಕದ ಸಂ ವಿಷಯಗಳಿಗೆ ಸಂಬಂಧಪಟ್ಟಂತೆ ಗಮನ ಇರೋದಿಲ್ಲ, ಸೂಕ್ಷ್ಮಲೋಕದ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಗಮನ ಇರೋದಿಲ್ಲ, ದೈವದ ಒಂದು ಕನೆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಗಮನ ಇರೋದಿಲ್ಲ. ಮಂತ್ರವನ್ನು ಹೇಳ್ತೀರಿ, ಮಂತ್ರವನ್ನು ಹೇಳಿದ ನಂತರ ನನ್ನ ಜೀವನದಲ್ಲಿ ನಾನು ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರೋ, ಗಂಡ ಮಕ್ಕಳ ಜೊತೆ ಚೆನ್ನಾಗಿರಬೇಕು, ನಮಗೆ ಹಣ ಬೇಕು, ನಾವು ನಮಗೆ ಮನೆ ಬೇಕು, ನಮಗೆ ಬಿಸ್ನೆಸ್ ಬೇಕು, ನಮಗೆ ಬಿಲ್ಡಿಂಗ್ ಬೇಕು, ನಾವು ರಿಯಲ್ ಎಸ್ಟೇಟ್ ಮಾಡಬೇಕು, ಕಲೆ ಚಟುವಟಿಕೆ ಇತ್ಯಾದಿ ಯಾವ್ಯಾವುದು ವೃತ್ತಿ ಏನೇನೋ ಅದರಲ್ಲಿ ನಮಗೆ ಪೂರ್ತಿ ಆಗಬೇಕು, ನಾವು ಚೆನ್ನಾಗಿರಬೇಕು. ನಿಮ್ಮ ಉದ್ದೇಶ ಮಂತ್ರವನ್ನು ಹೇಳ್ತಕ್ಕಂಥ ವಿಧಾನದಲ್ಲಿ ಈ ವಿಷಯಗಳಿರುತ್ತೆ. ಆದರೆ ಈ ವಿಷಯಗಳ ಜೊತೆಗೆ ಆ ಮಂತ್ರದ ವ್ಯಾಪ್ತಿ ಏನಿದೆ, ಆ ಮಂತ್ರ ಎಲ್ಲಿವರೆಗೆ ತಲುಪಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಕಾರ್ಯವೈಖರಿಗಳು ನಿರ್ಮಾಣ ಆಗಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಈಗ ಹೇಗಿದ್ದೇನೆ, ನನ್ನ ಉದ್ದೇಶ ಏನಿತ್ತು, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇಷ್ಟಾರ್ಥಗಳು ನೆರವೇರಬೇಕು ಅಥವಾ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಬೇಕು, ಇದು ಎರಡು ಉದ್ದೇಶ ಇತ್ತು. ಆದರೆ ಆ ಮಂತ್ರದ ವ್ಯಾಪ್ತಿ ದೀರ್ಘ ದೀರ್ಘದವರೆಗೆ ಇದೆ, ದೂರದವರೆಗೆ ಇದೆ, ಅದರ ವ್ಯಾಪ್ತಿ ಸೂಕ್ಷ್ಮಲೋಕದವರೆಗೆ ಇದೆ, ಸೂಕ್ಷ್ಮ ಶಕ್ತಿಗಳ ಜೊತೆಗಿದೆ, ದೈವಿಕ ಶಕ್ತಿಗಳ ಜೊತೆಗಿದೆ. ಸ ದೈವಿಕ ಶಕ್ತಿಗಳ ಸ್ಥಾನಕ್ಕೆ ಅವರ ಆ ವಾಸಸ್ಥಾನ ಏನಿದೆ, ಅವರು ಇರ್ತಕ್ಕಂಥ ಜಾಗ ಏನಿದೆ ಅಲ್ಲಿಗೆ ಸಂಬಂಧಪಟ್ಟಿದೆ. ಹಾಗಾಗಿ ನಿಮ್ಮ ಒಂದು ತಲುಪುವಿಕೆ ಎಂಬತಕ್ಕಂಥದ್ದೇನಿದೆ, ಒಂದು ಸಂಪರ್ಕದ ತಲುಪುವಿಕೆ ಏನಿದೆ ಅದು ಭೂಮಂಡಲಕ್ಕೆ ಸೀಮಿತವಾಗಿಲ್ಲದೆ ಸೂಕ್ಷ್ಮ ಲೋಕಕ್ಕೆ ದೈವಿಕ ಶಕ್ತಿಯ ಸ್ಥಿತಿಯವರೆಗೂ ಸಂಪರ್ಕವನ್ನು ಹೊಂದಿದೆ ಅಂತ ಅರ್ಥ. ಈಗ ನೀವು ಅಲ್ಲಿಗೆ ಹೊಂದಿದೆ. ಈಗ ಒಬ್ಬ ಮನುಷ್ಯ ಯಾವುದೇ ಒಂದು ಉದ್ಯೋಗವನ್ನು ಮಾಡಬೇಕಂತ ಬಯಸ್ತಾರೆ, ಈಗ ಒಂದು ಪೈಲಟ್ ಆಗಬೇಕಂತ ಬಯಸ್ತಾರೆ. ಆ ಬಯಸಿದ ಅದಕ್ಕೆ ಶಿಕ್ಷಣವನ್ನು ತಗೊಂಡ್ರೆ, ಹಾಂ ನಾನು ಪೈಲಟ್ ಆಗ್ಬೇಕು, ನಾನು ಪೈಲಟ್ ಆಗ್ಬೇಕಂತ ಹೇಳ್ಬಿಟ್ಟು ಆ ಮನೆಯಲ್ಲೇ ಅಥವಾ ವಿದ್ಯಾ ಶಾಲೆಗಳಲ್ಲೇ ಅಥವಾ ವಿದ್ಯಾ ಕಾಲೇಜ್ಗಳಲ್ಲೇ ಆ ರೀತಿಯಾಗಿ ಕಾರ್ಯಾಚರಣೆಯನ್ನು ಮಾಡ್ಕೊಂಡಿದ್ರೆ ಇರುತ್ತಾ? ಪ್ರಾಕ್ಟೀಸ್ ಕೂಡ ಮಾಡಬೇಕಲ್ವ? ವಿಮಾನಕ್ಕೆ ಹೋಗಿ ಆ ಒಂದು ವಿಮಾನವನ್ನು ಓಡಿಸ್ತಕ್ಕಂಥದ್ದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಫಿಟ್ನೆಸ್ಸು, ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ, ಅಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ, ಇದ್ರ ಬಗ್ಗೆ ಎಲ್ಲ ತಿಳಿಬೇಕಲ್ವಾ? ಹಾಂ ನಾನು ವಿಮಾನ ಹಾರಿಸ್ತೇನೆ ಅನ್ನೋ ಒಂದು ಮನಸ್ಥಿತಿನಲ್ಲಿ ಇದ್ಕೊಂಡ್ರೆ ಆಗೋದಿಲ್ಲಲ್ವಾ, ನಾನು ಪೈಲಟ್ ಆಗಬೇಕು ಹಾಗೆ ಅಂತ. ಈಗ ಆಕಾಶಕ್ಕೆ ಸಂಬಂಧಪಟ್ಟಂತೆ ವಿಷಯ, ಅದು ಆಕಾಶದಲ್ಲಿನ ಕಾರ್ಯವೈಖರಿ, ವಾಯುಮಾನ, ಈ ವಾಯು ಒಂದು ಬದಲಾಗ್ತಕ್ಕಂಥ ಸ್ಥಿತಿ, ಹವಾಮಾನ, ವಾಯುಮಾನ, ಹವಾಮಾನ ಬದಲಾಗ್ತಕ್ಕಂಥ ಸ್ಥಿತಿ ಬಗ್ಗೆ ಮಾಹಿತಿ ಬೇಕು, ಆ ಟೆಕ್ನಾಲಜಿ ಬಗ್ಗೆ ಮಾಹಿತಿ ಬೇಕು. ತನ್ನ ಜೀವಕ್ಕೆ ಆ ಒಂದು ಶಕ್ತಿಯನ್ನು, ಈ ಒಂದು ಕಾರ್ಯವನ್ನು ಮಾಡಬೇಕಾದಂತಹ ಮನಸ್ಥಿತಿಯನ್ನು ನಿರ್ಮಾಣಗೊಳಿಸಬೇಕು. ಇದೆಲ್ಲ ಕೂಡ ತಯಾರಿ ಇರಬೇಕು. ಕೇವಲ ಶಿಕ್ಷಣ ಸಂಸ್ಥೆಯಲ್ಲಿ ಆ ವಿದ್ಯಾಭ್ಯಾಸವನ್ನು ಪಡೆದ ಮಾತ್ರಕ್ಕೆ ಅದು ಪೂರ್ಣ ಆಗೋದಿಲ್ಲ ಅಲ್ವಾ? ಹಾಗೆಯೇ ನೀವು ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ವ್ಯಾಪ್ತಿಯನ್ನು ಏನು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ನೀವು ಮಾಡ್ಕೊಂಡಿರ್ತೀರಾ, ಅದರಂತೆ ನಿಮ್ಮ ದೇಹದಲ್ಲಿನ ಪಂಚತತ್ವದ ಸೆಲ್ಗಳು, ಮಾಂಸ, ಮೂಳೆ, ಮಜ್ಜೆ ಇದೆಲ್ಲ ಪರಿವರ್ತನೆ ಆಗಿರುತ್ತೆ. ಅದು ಜೀವಕ್ಕೆ ಸಹಕಾರ ಕೊಡುತ್ತೆ. ಯಾವಾಗ ಆ ಜೀವಕ್ಕೆ ಸಹಕಾರ ಕೊಡುತ್ತೆ, ನೀವು ಅಲ್ಲಿನ ಸೂಕ್ಷ್ಮಲೋಕದ ವಿಚಾರ ಅಥವಾ ಸೂಕ್ಷ್ಮಲೋಕದ ಸಂಪರ್ಕ ಪ್ರಾರ್ಥನೆ ಮಾಡುವಾಗ ಮಾತ್ರ ದೇವರು ಪ್ರಾರ್ಥನೆ ಮಾಡಿದ ನಂತರ ಕಾರ್ಯಗಳಲ್ಲಿ ಸಂಬಂಧಪಟ್ಟಂತೆ ದೈವವನ್ನು ಸ್ಮರಿಸೋದಿಲ್ಲ, ದೈವಕ್ಕೆ ನಮನ ಸಲ್ಲಿಸೋದಿಲ್ಲ. ಆ ಸಕಾರಾತ್ಮಕ ಆಚರಣೆಗಳಲ್ಲಿ ಅವರೊಂದಿಗೆ ಕನೆಕ್ಟ್ ಆಗಿದ್ದೀರಾ ಅಂದರೆ ಆಚರಣೆಗಳನ್ನು ನೀವು ಮಾಡೋದಿಲ್ಲ. ಕೇವಲ ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಇಷ್ಟಾರ್ಥಗಳೇನಿತ್ತು ಅದೇ ವಿಭಾಗದಲ್ಲಿ ಹೋಗ್ತೀರಾ. ಈಗ ಗಮನಿಸಿ, ನಿಮ್ಮ ದೋಣಿ ರೆಡಿ ಇದೆ, ನೀವು ಸಾಕ್ತಕ್ಕಂಥದ್ದು ರೆಡಿ ಇದೆ, ನಿಮ್ಮ ಮನಸ್ಥಿತಿಯು ಕೂಡ ರೆಡಿ ಇದೆ. ಆದರೆ ಹವಾಮಾನ ಸರಿ ಇಲ್ಲ ಅಂತಂದರೆ ನೀವೇನು ಮಾಡ್ತೀರಾ? ಹವಾಮಾನ ಯಾವುದು? ದೈವಿಕ ಶಕ್ತಿ ವಾತಾವರಣ, ಅವರ ಕೃಪೆ, ಅವರೊಂದಿಗೆ ಕನೆಕ್ಟ್ ಇರಬೇಕು. ಜೊತೆಗೆ ಸೆಲ್ಗಳಲ್ಲಿ ಏನು ಪರಿವರ್ತನೆ ಆಗಿರುತ್ತೆ ಆ ಪರಿವರ್ತನೆ ಜೊತೆಗೆ ನಡಿಬೇಕು. ಇಲ್ಲದಿದ್ದರೆ ಸಾಮಾನ್ಯ ಜೀವನದ ನಾನು ಊಟ ತಿಂತೇನೆ, ತಿಂಡಿ ತಿಂತೇನೆ, ನಾನು ಕೆಲಸ ಮಾಡ್ತೇನೆ, ನನ್ಗೆ ಹಣ ಬೇಕು, ನನಗೆ ಮನೆ ಬೇಕಾ, ನನಗೆ ಬಿಸ್ನೆಸ್ ಬೇಕು, ನನಗೆ ಹೆಸರು ಕೀರ್ತಿ ಬೇಕು, ಅದಿದು ಏನು ನಿಮಗೆ ಅನಿಸ್ಕೊಳ್ಳುತ್ತೋ ನಿಮ್ಮ ನಿಮ್ಮ ವಿಭಾಗಗಳಿಗೆ ಸಂಬಂಧಪಟ್ಟಂತೆ ಅಂದ್ಕೊಳ್ಳುತ್ತೋ ಅಷ್ಟರಲ್ಲಿ ಸೀಮಿತವಾಗಿರಬೇಕು. ಅದನ್ನು ಬಿಟ್ಟು ಯಾವ ಮಂತ್ರಶಕ್ತಿ ವ್ಯಾಪ್ತಿ ದೂರ ಇರುತ್ತೆ, ಯಾವ ಮಂತ್ರಶಕ್ತಿ ವ್ಯಾಪ್ತಿ ತುಂಬ ವಿಶಾಲವಾಗಿರುತ್ತೆ, ಅಲ್ಲಿ ಸಂಪರ್ಕವನ್ನು ತಗೊಂಡು ನೀವು ಚಿಕ್ಕ ಪ್ರಮಾಣದಲ್ಲೇ ಇರ್ತೀನಿ ಅಂತಂದರೆ ಆಗೋದಿಲ್ಲ. ಸೆಲ್ಗಳಲ್ಲಿ ಜ್ಞಾನ ಆ ರೀತಿಯಾಗಿ ಪರಿವರ್ತನೆ ಆಗಿರುತ್ತೆ, ಸೆಲ್ಗಳಲ್ಲಿ ಬದಲಾವಣೆ ಆ ರೀತಿಯಾಗಿ ಆಗಿರುತ್ತೆ, ಸೆಲ್ಗಳಲ್ಲಿ ಅಂತಹ ದೈವಿಕ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ ನಡ್ಸ್ಕೊಳ್ತಕ್ಕಂಥದ್ದು, ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ದೈವದ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ತನ್ನಲ್ಲಿ ತಾನು ಆತ್ಮ ಜೀವಾತ್ಮ ಅನ್ನೋದನ್ನು ಮರೆಯದೇ ಇರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಕೂಡ ನೀವು ಮಾಡ್ತಕ್ಕಂಥದ್ದು ಮಾಡಬೇಕು. ಕೇವಲ ಇಚ್ಛೆ ಪೂರ್ತಿಗೆ ಸಂಬಂಧಪಟ್ಟಂತೆ ಆ ಜೀವ ಏನಾಗುತ್ತೆ, ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಕ್ಕಂಥದ್ದಿರುತ್ತೆ, ಜೊತೆಗೆ ಬಾಧೆಗೂ ಕೂಡ ಒಳಪಡ್ತಕ್ಕಂಥದ್ದಿರುತ್ತೆ. ಯಾವಾಗ ಮಂತ್ರಶಕ್ತಿಯ ಬಲವನ್ನು, ಮಂತ್ರಶಕ್ತಿಯ ಬಲವನ್ನು ನೀವು ಯಾವಾಗ ಪಡ್ಕೋತೀರಾ, ಅದ್ರ ವ್ಯಾಪ್ತಿ ಎಲ್ಲಿವರೆಗೆ ತಲುಪಿದೆ ಅಲ್ಲಿವರೆಗೂ ಕೂಡ ಕನೆಕ್ಟಿವಿಟಿ ಇದ್ದು ಅದಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳನ್ನು ಕೂಡ ನೀವು ಮಾಡ್ತಾ ಇದ್ರೆ ಸೆಲ್ಗಳು ಜ್ಞಾನ ಸಂಪಾದನೆಯಲ್ಲಿ ಬದಲಾಗಿರ್ತವೆ, ಆ ಶಕ್ತಿ ಸಂಪಾದನೆಯಲ್ಲಿ ಬದಲಾಗಿರ್ತವೆ, ಜ್ಞಾನವೂ ಹೆಚ್ಚಾಗಿರುತ್ತೆ, ಶಕ್ತಿಯೂ ಹೆಚ್ಚಾಗಿರುತ್ತೆ, ದೈವಿಕ ಸ್ಥಿತಿಯೂ ಕೂಡ ನಿಮ್ಮಲ್ಲಿ ಹೆಚ್ಚಾಗಿರುತ್ತೆ, ಆ ದೈವಶಕ್ತಿಯ ಸಂಪರ್ಕ ಕೂಡ ಹೆಚ್ಚಾಗಿರುತ್ತೆ. ಅದಕ್ಕೆ ಅನುಗುಣವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಬೇಕು. ಯಾರು ಮಂತ್ರವನ್ನು ಹೇಳ್ತೀರಾ ಆ ಮಂತ್ರದ ಶಕ್ತಿಯನ್ನು ಗಮನಿಸಿ. ನೀವು ಯಾವುದಾದ್ರೂ ದೇವರಿಗೆ ಸಂಬಂಧಪಟ್ಟಂತೆ ಆ ದೇವರ ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ ತುಂಬ ಅಗಾಧವಾಗಿರುತ್ತೆ, ವಿಶಾಲವಾಗಿರುತ್ತೆ. ಅವರ ಅನುಗ್ರಹ ಕೃಪೆ ನಿಮಗೆ ಪ್ರಾಪ್ತಿಯಾಗೋದು ಅಂದರೆ ಯಾವ ರೀತಿ ಪ್ರಾಪ್ತಿಯಾಗುತ್ತೆ? ನಿಮ್ಮ ಸೆಲ್ಗಳಲ್ಲಿ ಪ್ರಾಪ್ತಿಯಾಗಿರುತ್ತೆ, ನಿಮ್ಮ ತತ್ವಗಳಲ್ಲಿ ಬದಲಾಗಿರುತ್ತೆ, ಅದು ಜೀವಕ್ಕೆ ಸಪೋರ್ಟ್ ಮಾಡುತ್ತೆ. ಆಗ ಜೀವ ಪ್ರಗತಿಯನ್ನು ಕಾಣುತ್ತೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಕಾರ್ಯದಲ್ಲಿ ಪ್ರಗತಿ, ಯಾವುದು ವ್ಯವಹಾರಗಳಲ್ಲಿ ಪ್ರಗತಿ, ಗುಣ ನಡತೆ ಆಚರಣೆಗಳಲ್ಲಿ ಪ್ರಗತಿ, ಜೀವನ ಶೈಲಿಗಳಲ್ಲಿ ಪ್ರಗತಿ. ಇದನ್ನು ಆಚರಣೆ ಮಾಡೋರು ಯಾರು? ದೇವರು ಬಂದು ಸದಾ ನಿನ್ನ ನಡಿ ನಡಿ ಅಂತ ಏನು ನಡೆಸೋದಿಲ್ಲ. ನಿಮ್ಮ ಸೆಲ್ಗಳಲ್ಲಿ ಆ ಜ್ಞಾನ ಕೊಡ್ತಾರೆ, ಶಕ್ತಿ ಕೊಡ್ತಾರೆ, ಪ್ರಭಾವವನ್ನು ಕೊಡ್ತಾರೆ, ಆ ಸಂಪರ್ಕ ಇಡ್ತಾರೆ. ಸೂರ್ಯದೇವನ ಬೆಳಕು ಹೇಗೆ ಆ ಜೀವಕ್ಕೆ, ಮನುಷ್ಯ ಜೀವಕ್ಕೆಲ್ಲ ತಲುಪ್ತಾ ಇರುತ್ತೆ, ಅದೇ ರೀತಿಯಾಗಿ ಅವರ ಪ್ರಭಾವಳಿ ಮಂತ್ರಶಕ್ತಿಯ ಕಾರಣದಿಂದ ತಲುಪ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ದೈವಿಕ ಆಚರಣೆಗಳನ್ನು ಮಾಡಬೇಕು. ಕೇವಲ ನಿಮ್ಮ ಇಷ್ಟಾರ್ಥಗಳು ಪೂರ್ತಿಯಾಗಲಿ ಅನ್ನೋ ಮನೋಭಾವದಲ್ಲಿ ಕೇವಲ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡಿಕೊಂಡು ದೈವಿಕ ಆಚರಣೆ, ಸೂಕ್ಷ್ಮ ಲೋಕದ ಆಚರಣೆ, ಸೆಲ್ಗಳಲ್ಲಿ ಏನು ಪರಿವರ್ತನೆ ಆಗಿರುತ್ತೆ ಅದನ್ನು ನೀವು ಸ್ವೀಕರಿಸಿ ನಡೆಯದೆ ಮೈಮರೆತಕ್ಕಂಥದ್ದು ಹಾನಿಕಾರಕ. ಆಗ ಭೂಲೋಕದ ಕಾರ್ಯಗಳು ಕೂಡ ಆಗೋದಿಲ್ಲ, ಯಾಕೆಂದರೆ ಸೆಲ್ಗಳಿಗೆ ಗೊಂದಲ ಆಗುತ್ತೆ. ಭೂಲೋಕದ ಕಾರ್ಯವನ್ನು ನಾವು ಮಾಡಬೇಕಾ ಅಥವಾ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಏನು ಜ್ಞಾನ ಇದೆ, ಶಕ್ತಿ ಇದೆ, ಅದರ ಬಳಕೆಯನ್ನು ನಾವು ಮಾಡಬೇಕಾ? ಆ ತಟಸ್ಥ ಸ್ಥಿತಿಯಲ್ಲಿ ಏನಾಗುತ್ತೆ, ಮನುಷ್ಯ ರೋಗಗ್ರಸ್ತನಾಗ್ತಾನೆ, ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾನೆ. ಹಾಗಾಗಿ ದೈವಿಕ ಆಚರಣೆಗಳನ್ನು ಮಾಡಿದ್ರೆ ದೈವದ ಸ್ಮರಣೆಯನ್ನು ಕೂಡ ನೀವು ಮಾಡ್ತಾ ಮಾಡ್ತಾ ಇರಬೇಕಾಗ ಜೀವ ಶಕ್ತಿಯುತವಾಗಿರುತ್ತೆ. ಭೂಮಂಡಲದ ಕಾರ್ಯಗಳು ಸಕಾರಾತ್ಮಕವಾಗಿಯೂ ಕೂಡ ನಿಮಗೆ ಜರುಗ್ತವೆ. ನಿಮ್ಮ ಇಷ್ಟಾರ್ಥಗಳೇನಿದೆ ಅಥವಾ ಸಮಸ್ಯೆಗಳ ನಿವಾರಣೆ, ದೋಷಗಳ ನಿವಾರಣೆಗಳೇನಿರ್ತಾ ಅಂಥದ್ದು ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ನಿಮ್ಮಲ್ಲಿ ಆಧ್ಯಾತ್ಮಿಕ ಪ್ರಗತಿ ಕೂಡ ಆಗುತ್ತೆ. ಇದು ಎರಡು ಯಾರಿಗೆ ಆಗ್ತಾ ಇದೆ ಅವ್ರಿಗೆ ಸಮಸ್ಯೆ ಇಲ್ಲ. ಏನೋ ಭೂಲೋಕದ ಕಾರ್ಯಗಳು ಕೂಡ ನಿಮಗೆ ಪೂರ್ಣ ಆಗ್ತಾ ಇದ್ದಾವೆ, ಕಾಲಕಾಲಕ್ಕೆ ಹಂತ ಹಂತಕ್ಕೆ ನಿಧಾನಗತಿಯಲ್ಲಿ ನಿಮಗೆ ಪೂರ್ಣ ಆಗ್ತಾ ಇದ್ದಾವೆ. ಜೊತೆಗೆ ನಿಮ್ಮಲ್ಲಿ ದೈವಿಕ ಆಚರಣೆಗಳು ಕೂಡ ನಿರಂತರವಾಗಿ ಸಾಗ್ತಾ ಇದೆ. ಇದು ಎರಡು ಯಾರು ಬ್ಯಾಲೆನ್ಸನ್ನು ಮಾಡ್ಕೊಂಡು ನಡೀತಾ ಇದ್ದಾರೆ, ಸಮನ್ವಯತೆಯಿಂದ ಯಾರು ನಡೀತಾ ಇದ್ದಾರೆ ಅವ್ರಿಗೆ ಯಾವುದು ಬಾಧೆ ಇಲ್ಲ. ಕೇವಲ ದೇವರನ್ನು ಪ್ರಾರ್ಥನೆ ಮಾಡೋದು, ಮಂತ್ರಗಳನ್ನು ಹೇಳೋದು, ಭೌತಿಕ ಆಚರಣೆಗಳನ್ನು ಮಾಡೋದು, ಇವರಿಗೆ ಬಾಧೆಗಳಿದೆ. ದೇಹದಲ್ಲಿ ಸೆಲ್ಗಳು ಸಕಾರಾತ್ಮಕ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತಿಯುತವ ಆಗಿರೋದಿಲ್ಲ. ಆ ಸಕಾರಾತ್ಮಕ ಶಕ್ತಿಯನ್ನು ಇವರು ಕೂಡ ಬಳಸ್ಕೋತಾ ಇರೋದಿಲ್ಲ. ಅದರಿಂದಾಗಿ ಮಂತ್ರಗಳನ್ನು ನೀವು ಹೇಳಿದಂಥ ಪಕ್ಷದಲ್ಲಿ ದೈವಿಕ ಆಚರಣೆ, ಸಾತ್ವಿಕ ಆಹಾರ, ಸಾತ್ವಿಕ ಮಾತು ಕತೆ, ನಡೆ ನುಡಿ, ಭಕ್ತಿ, ಪೂಜೆ, ಕೈಕರ್ಯ, ಜೊತೆಗೆ ಭೂಮಂಡಲದ ಕಾರ್ಯಗಳಲ್ಲಿ ಆ ಕ್ಷಮತೆ, ಆ ಶ್ರದ್ಧೆ, ಆ ನಿರಂತರ ಕಾರ್ಯವೈಖರಿಯನ್ನು ನೀವು ಮಾಡ್ತಕ್ಕಂಥದ್ದು ಈ ರೀತಿಯಾಗಿ ಬೇಕು. ಆಗ ಭೂಲೋಕದಲ್ಲೂ ಕೂಡ ಯಶಸ್ಸು, ಸೂಕ್ಷ್ಮ ಲೋಕದಲ್ಲೂ ಕೂಡ ನಿಮ್ಮ ಜೀವಕ್ಕೆ ಪ್ರಗತಿಯಾಗುತ್ತೆ. ಸೆಲ್ಗಳು ಕೂಡ ಕ್ರಮಬದ್ಧವಾಗಿ ಶಕ್ತಿಯುತವಾಗಿ ಕಾರ್ಯವನ್ನು ಮಾಡ್ತವೆ. ಈ ಅಂಶಗಳನ್ನು ಗಮನಿಸಿ. ಮಂತ್ರಶಕ್ತಿಯ ವ್ಯಾಪ್ತಿ ತುಂಬ ಅಗಾಧ ಮತ್ತು ವಿಶಾಲವಾಗಿ ಇರ್ತಕ್ಕಂಥದ್ದು.
ದೈವಶಕ್ತಿ ಅಗಾಧವಾದಂಥ ಶಕ್ತಿ ಮತ್ತು ಪ್ರಭೆ ಮತ್ತು ಸಕಾರಾತ್ಮಕ ಶಕ್ತಿ ಉಳ್ಳಂತಹ ಉಳ್ಳಂತಹ ಅಲ್ಲ, ಶಕ್ತಿಯಿಂದ ಕೂಡಿರುವ ಆ ಒಂದು ದೊಡ್ಡ ಪ್ರಮಾಣದ ವಿಸ್ತಾರತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಮಂತ್ರವನ್ನು ಎಷ್ಟೆಷ್ಟು ಹೇಳ್ತಾ ಇರ್ತೀರಾ, ಯಾವ್ಯಾವ ಇರ್ತೀರಾ, ಅದರಲ್ಲಿ ಅಷ್ಟೇ ಪ್ರಮಾಣದ ಸಕಾರಾತ್ಮಕತೆ, ಶಕ್ತಿಯುತ ಬದಲಾವಣೆ ಆಗಿರುತ್ತೆ. ಅದಕ್ಕೆ ಅನುಗುಣವಾಗಿ ತನ್ನನ್ನು ತಾನು ರೂಪಿಸಿಕೊಳ್ಳಿ. ಆಗ ಯಶಸ್ಸನ್ನು ಮಂತ್ರಶಕ್ತಿಯ ಬಲದಿಂದ ಯಶಸ್ಸನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.